ಎಪ್ಪತ್ತು ಸದಸ್ಯ ಬಲದ ದೆಹಲಿ ವಿಧಾನಸಭೆಗೆ ಫೆಬ್ರವರಿಯಲ್ಲಿ ಚುನಾವಣೆ ನಡೆಯಲಿದೆ. ಈ ಹಿನ್ನೆಲೆಯಲ್ಲಿ ದೆಹಲಿ ರಾಜಕಾರಣ ಕುತೂಹಲ ಕೆರಳಿಸಿದೆ. ಕೇಂದ್ರದಲ್ಲಿ ಅಧಿಕಾರದಲ್ಲಿದ್ದೂ ದೇಶದ ರಾಜಧಾನಿಯಲ್ಲಿ ತನ್ನ ಅಧಿಕಾರ ಸಾಧಿಸಲಾಗದ ಹತಾಶೆಯಲ್ಲಿ ಬಿಜೆಪಿ ಇದೆ. ಎರಡೂವರೆ ದಶಕಗಳಿಗೂ ಹೆಚ್ಚು ಸಮಯದ ಅಧಿಕಾರದ ಹಸಿವಿನಿಂದ ಅದು ಬೇಯ್ತಾ ಇದೆ. ತನಿಖಾ ಏಜೆನ್ಸಿಗಳನ್ನ ಬಳಸಿ ಅದು ಎಎಪಿಯನ್ನ ಹೇಗೆಲ್ಲ ಹಣಿಯೋಕೆ ನೋಡ್ತು ಅನ್ನೋದು ಎಲ್ರಿಗೂ ಗೊತ್ತೇ ಇದೆ. ಹೀಗಿರುವಾಗಲೇ ಎದುರಾಗ್ತಿರುವ ಮತ್ತೊಂದು ಚುನಾವಣೆ ದೆಹಲಿಯತ್ತ ಎಲ್ಲರ ಗಮನ ಹರಿಯುವಂತೆ ಮಾಡಿದೆ. ಈ ಬಾರಿ ದೆಹಲಿ ಚುನಾವಣೆ ಯಾಕೆ ಎಎಪಿಗೆ ಸುಲಭದ ತುತ್ತಲ್ಲ? ಅಧಿಕಾರವನ್ನ ಕಸಿಯೋಕೆ ಬಿಜೆಪಿ ಹೂಡ್ತಿರುವ ರಣತಂತ್ರಗಳೇನು? ಎಎಪಿ ಸರ್ಕಾರದ ಯೋಜನೆಗಳಿಗೆ ಎಲ್ಜಿ ಮೂಲಕ ಅಧಿಕಾರಿಗಳ ಮೂಲಕವೇ ಬಿಜೆಪಿ ಅಡ್ಡಗಾಲಾಗಿರೋದು ಹೇಗೆ? ಎಎಪಿಯ ಚುನಾವಣಾ ಘೋಷಣೆಗಳನ್ನು ವಂಚನೆ ಅಂತ ಹೇಗದು ವ್ಯವಸ್ಥಿತ ಅಪಪ್ರಚಾರದಲ್ಲಿ ತೊಡಗಿದೆ? ಎಎಪಿ ಏಕಾಂಗಿ ಸ್ಪರ್ಧೆಯಿಂದಾಗಿ ಉಂಟಾಗುವ ತ್ರಿಕೋನ ಸ್ಪರ್ಧೆಯ ಸಾಧ್ಯತೆಗಳೇನು? ಎಎಪಿ ಎದುರಿನ ನಿರ್ಣಾಯಕ ಅಂಶಗಳು ಏನೇನು? ದೆಹಲಿ ಗದ್ದುಗೆ ಈ ಬಾರಿ ಒಲಿಯೋದು ಯಾರಿಗೆ? ನೋಡೋಣ. ನಮಸ್ಕಾರ, ಇದು ಅವಲೋಕನ ಕಾರ್ಯಕ್ರಮ. ಮುಂಬರುವ ದೆಹಲಿ ವಿಧಾನಸಭೆ ಚುನಾವಣೆಯಲ್ಲಿ ಆಮ್ ಆದ್ಮಿ ಪಕ್ಷ ಹ್ಯಾಟ್ರಿಕ್ ಅನ್ನ ಸಾಧಿಸಬಹುದಾ? ಪಕ್ಷ ತನ್ನ ತಳಮಟ್ಟದ ಆಕರ್ಷಣೆ, ಉತ್ತಮ ಆಡಳಿತದ ದಾಖಲೆ ಮತ್ತು ವೈವಿಧ್ಯಮಯ ಮತದಾರರ ನೆಲೆಯೊಂದಿಗೆ ಹೊಂದಿರುವ ಪರಿಣಾಮಕಾರಿ ಸಂಪರ್ಕದಿಂದ ನಿರಂತರವಾಗಿ ಜನರ ಮನಸ್ಸನ್ನ ಗೆಲ್ತಾನೆ ಬಂದಿದೆ. ಎಎಪಿಯ ಚುನಾವಣಾ ನಿರೀಕ್ಷೆಗಳು ಪ್ರಬಲವಾಗಿವೆ. ಆದಾಗ್ಯೂ ಬಿಜೆಪಿ ಮತ್ತು ಕಾಂಗ್ರೆಸ್ನಿಂದ ಎದುರಾಗಬಹುದಾದ ಸವಾಲುಗಳು ತ್ರಿಕೋನ ಸ್ಪರ್ಧೆಗೆ ಕಾರಣ ಆಗಲಿದೆ. ಅದರ ಸಾಧ್ಯತೆ ಕೂಡ ಕುತೂಹಲಕಾರಿಯಾಗಿಯೇ ಕಾಣ್ತಾ ಇದೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಆಮ್ ಆದ್ಮಿ ಪಕ್ಷ ಲೋಕಸಭೆಗೆ ಪಾದಾರ್ಪಣೆ ಮಾಡಿದ ಒಂದು ದಶಕದ ನಂತರ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಡಿಸೆಂಬರ್ನಲ್ಲಿ ಸಂಸತ್ತಿನ ಚಳಿಗಾಲದ ಅಧಿವೇಶನದಲ್ಲಿ ಪಕ್ಷಕ್ಕೆ ಕಡೆಗೂ ಹಳೆಯ ಸಂಸತ್ತಿನ ಕಟ್ಟಡದಲ್ಲಿ ಒಂದು ಕೊಠಡಿಯನ್ನ ನೀಡಲಾಗಿದೆ. ಸಂವಿಧಾನ ಸದನದ ಮೂರನೇ ಮಹಡಿಯಲ್ಲಿರುವ ಕೊಠಡಿ ಸಂಖ್ಯೆ ಒಂದು ಒಂದು ಎಂಟು ಬಿ ಒಂದು ಸಣ್ಣ ಗೆಲುವನ್ನ ಸೂಚಿಸುತ್ತೆ. ಎಎಪಿ ಅಂತಿಮವಾಗಿ ಎಂಟು ಸಂಸದರನ್ನ ಹೊಂದುವ ಮಾನದಂಡವನ್ನ ಪೂರೈಸಿದಂತಾಗಿದೆ. ಮೂವರು ಲೋಕಸಭೆ ಸದಸ್ಯರು ಮತ್ತು ಹತ್ತು ಮಂದಿ ರಾಜ್ಯಸಭಾ ಸದಸ್ಯರು, ಒಟ್ಟು ಹದಿಮೂರು ಸಂಸದರನ್ನ ಹೊಂದುವ ಮೂಲಕ ಎಎಪಿ ಉತ್ಸಾಹಭರಿತವಾಗಿ ಕಾಣುತ್ತೆ. ಆದ್ರೂ ದೆಹಲಿ ವಿಧಾನಸಭೆ ಚುನಾವಣೆಯಲ್ಲಿ ಮಾಡು ಇಲ್ಲವೇ ಮಡಿ ಸನ್ನಿವೇಶ ಆಮ್ ಆದ್ಮಿ ಪಾರ್ಟಿ ಎದುರಿದೆ. ಎರಡ್ ಸಾವಿರದ ಇಪ್ಪತ್ತೈದರ ದೆಹಲಿ ಚುನಾವಣೆ ಅಷ್ಟು ಸುಲಭದ್ದಾಗಿಲ್ಲ. ದೆಹಲಿಯ ತನ್ನ ಭದ್ರಕೋಟೆಯನ್ನು ಉಳಿಸ್ಕೊಳ್ಳೋಕೆ ಹೋರಾಡ್ತಿರುವ ಎಎಪಿಯ ಮುಂದಿನ ರಾಜಕೀಯ ಹಾದಿ ಖಂಡಿತ ಕಠಿಣ ಇದೆ. ಅದರ ಉಚಿತ ಕೊಡುಗೆಗಳ ರಾಜಕೀಯ ಈ ಬಾರಿನೂ ಕೈ ಹಿಡಿಯತ್ತ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ಎರಡ್ ಸಾವಿರದ ಇಪ್ಪತ್ತೊಂಬತ್ತರ ಲೋಕಸಭೆ ಚುನಾವಣೆಗಳವರೆಗೆ ರಾಜಕೀಯವಾಗಿ ಪ್ರಸ್ತುತವಾಗಿರೋಕೆ ಹೋರಾಡುವ ಅನಿವಾರ್ಯತೆ ಅದರ ಎದುರು ಇದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಎಎಪಿಗೆ ಪ್ರಕ್ಷುಬ್ಧ ವರ್ಷ ಆಗಿತ್ತು. ಕಳೆದೆರಡು ವರ್ಷಗಳಲ್ಲಿ ಪಕ್ಷ ತನ್ನ ಉನ್ನತ ನಾಯಕರು ಜೈಲಿನಲ್ಲಿರೋದನ್ನ ನೋಡ್ಬೇಕಾಗಿ ಬಂದಿತ್ತು. ಸತ್ಯೇಂದ್ರ ಜೈನ್, ಮನೀಶ್ ಸಿಸೋಡಿಯಾ, ಸಂಜಯ್ ಸಿಂಗ್ ಎಲ್ಲರೂ ಕೂಡ ಜೈಲನ್ನ ಕಂಡು ಬಂದ್ರು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆ ಘೋಷಣೆಯಾದ ಕೇವಲ ಐದು ದಿನಗಳ ನಂತರ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ ಇಪ್ಪತ್ತೊಂದರಂದು ಎಎಪಿ ಸಂಚಾಲಕ ಮತ್ತು ದೆಹಲಿಯ ಮಾಜಿ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಅವರನ್ನ ಬಂಧನ ಮಾಡಿದಾಗ ಅದು ಎಎಪಿಗೆ ದೊಡ್ಡ ಬಿಕ್ಕಟ್ಟಿನ ಸ್ಥಿತಿಯಾಗಿತ್ತು. ದೆಹಲಿಯಲ್ಲಿ ಕೇವಲ ಎರಡು ತಿಂಗಳ ನಂತರ ಮತದಾನ ನಡಿಬೇಕಿತ್ತು. ಆದರೆ ಅದರ ಉನ್ನತ ನಾಯಕರೆಲ್ಲರೂ ಕೂಡ ಜೈಲ್ನಲ್ಲಿದ್ರು. ಕೇಜ್ರಿವಾಲ್ ಮುಖ್ಯಮಂತ್ರಿಯಾಗಿ ಉಳಿಬೇಕೋ ಬೇಡವೋ ಅನ್ನೋ ಔಚಿತ್ಯದ ಪ್ರಶ್ನೆ ಜೊತೆಗೇನೆ ಆಡಳಿತ ಅನನುಭವಿ ಸಚಿವರ ತಂಡದ ಕೈಗೆ ಬರೋ ದೊಡ್ಡ ಪ್ರಶ್ನೆನೂ ಇತ್ತು. ದೆಹಲಿ, ಪಂಜಾಬ್, ಹರಿಯಾಣ, ಗೋವಾ ಮತ್ತು ಗುಜರಾತ್ಗಳಿಗೆ ಭಾರತದ ಮಿತ್ರ ಪಕ್ಷವಾದ ಕಾಂಗ್ರೆಸ್ನೊಂದಿಗೆ ಸೀಟು ಹಂಚಿಕೆ ವ್ಯವಸ್ಥೆಯನ್ನ ಅಂತಿಮಗೊಳಿಸೋಕೆ ಎಎಪಿ ನೋಡ್ತಾ ಇದ್ದ ಸಮಯ ಅದಾಗಿತ್ತು. ಅಂತಿಮವಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣಾ ಫಲಿತಾಂಶಗಳು ಎಎಪಿ ಪಾಲಿಗೆ ಕಹಿಯಾಗಿದ್ವು. ಲೋಕಸಭೆ ಚುನಾವಣೆಯಲ್ಲಿ ದೆಹಲಿಯಲ್ಲಿ ಕಾಂಗ್ರೆಸ್ ಜೊತೆ ಮೈತ್ರಿ ಮಾಡಿಕೊಂಡು ಚುನಾವಣೆಯನ್ನ ಎದುರಿಸಿದ್ದ ಎಎಪಿ ಒಂದೇ ಒಂದು ಸ್ಥಾನವನ್ನು ಕೂಡ ಗೆಲ್ಲೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಹೀಗೆ ಎರಡ್ ಸಾವಿರದ ಹದಿನೈದರಿಂದ ಪಕ್ಷದ ಕೈಯಲ್ಲಿದ್ದ ದೆಹಲಿಯಲ್ಲಿ ತೀವ್ರ ಮುಖಭಂಗ ಆಗಿತ್ತು. ಪಂಜಾಬ್ನಲ್ಲೂ ಲೋಕಸಭೆ ಚುನಾವಣೆ ವೇಳೆ ಎರಡ್ ಸಾವಿರದ ಇಪ್ಪತ್ತೆರಡರ ವಿಧಾನಸಭೆ ಚುನಾವಣೆಯಲ್ಲಿನ ನಿರ್ಣಾಯಕ ಗೆಲುವಿನ ಲಾಭವನ್ನ ಬಳಸಿಕೊಳ್ಳೋಕೆ ಅದಕ್ಕೆ ಸಾಧ್ಯ ಆಗ್ಲಿಲ್ಲ. ಪಂಜಾಬ್ನಿಂದ ಇಬ್ಬರು ಸಂಸದರನ್ನ ಆಗಲೇ ಹೊಂದಿದ್ದ ಎಎಪಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆ ಸಾಲಿಗೆ ಮತ್ತೊಬ್ಬರನ್ನ ಸೇರಿಸಿಕೊಳ್ಳೋಕೆ ಮಾತ್ರನೇ ಸಾಧ್ಯ ಆಯಿತು. ಆ ನಂತರದ ಹರಿಯಾಣ ವಿಧಾನಸಭೆ ಚುನಾವಣೆಯಲ್ಲೂ ಕೂಡ ಎಎಪಿ ಕೇಜ್ರಿವಾಲ್ ಅವರ ಹೈ ಪಿಚ್ ಪ್ರಚಾರದ ಹೊರತಾಗಿನೂ ಯಾವುದೇ ಪರಿಣಾಮ ಬೀರೋಕೆ ವಿಫಲ ಆಯಿತು. ಜಮ್ಮು ಮತ್ತು ಕಾಶ್ಮೀರ ವಿಧಾನಸಭೆ ಚುನಾವಣೆಯಲ್ಲಿ ದೋಡಾ ವಿಧಾನಸಭಾ ಸ್ಥಾನದಿಂದ ಮೆಹರಾಜ್ ಮಲಿಕ್ ಗೆಲ್ಲೋದ್ರೊಂದಿಗೆ ಅಲ್ಲೂ ಎಎಪಿ ನೆಲೆಯೂರಿದಂತಾಗಿದೆ. ಈಗ ಎರಡ್ ಸಾವಿರದ ಇಪ್ಪತ್ತೈದು ಎಎಪಿ ಪಾಲಿಗೆ ನಿರ್ಣಾಯಕ ವರ್ಷ ಆಗಲಿದೆ. ಇದು ಎಎಪಿಗೆ ಅತಿದೊಡ್ಡ ರಾಜಕೀಯ ಪರೀಕ್ಷೆಯೊಂದಿಗೆ ಪ್ರಾರಂಭ ಆಗತ್ತೆ. ದೆಹಲಿಯನ್ನ ಎಎಪಿ ಹತ್ತು ವರ್ಷಗಳಿಂದ ಆಳಿದೆ, ಸ್ಪಷ್ಟವಾದ ಆಡಳಿತ ವಿರೋಧಿ ಅಲೆಯನ್ನ ಎದುರಿಸ್ತಿದೆ. ತನ್ನ ಶಾಸಕರಲ್ಲಿ ಸುಮಾರು ಮೂರನೇ ಒಂದು ಭಾಗದಷ್ಟು ಶಾಸಕರನ್ನ ಕೈ ಬಿಟ್ಟಿರೋದ್ರಿಂದ ಅದರ ನೆಗೆಟಿವ್ ಪರಿಣಾಮಗಳ ಬಗ್ಗೆನೂ ಅದಕ್ಕೆ ತಿಳಿದಿದೆ. ಎರಡ್ ಸಾವಿರದ ಇಪ್ಪತ್ತರ ಚುನಾವಣಾ ಪ್ರಣಾಳಿಕೆಯಲ್ಲಿ ಎಎಪಿ ಹತ್ತು ಭರವಸೆಗಳನ್ನ ಕೊಟ್ಟಿತ್ತು. ದೆಹಲಿಯನ್ನ ಕಸ ಮತ್ತು ಭಗ್ನಾವಶೇಷ ಮುಕ್ತಗೊಳಿಸಲಾಗತ್ತೆ, ಮಾಲಿನ್ಯ ತಗ್ಗಿಸಲಾಗತ್ತೆ ಮತ್ತು ದೆಹಲಿಯ ಕೊಳಗೇರಿ ನಿವಾಸಿಗಳಿಗೆ ಗೌರವಾನ್ವಿತ ಜೀವನಕ್ಕಾಗಿ ಮನೆಗಳನ್ನ ಒದಗಿಸಲಾಗತ್ತೆ ಅನ್ನೋ ಮೂರು ಭರವಸೆಗಳು ಇನ್ನೂ ಕೂಡ ಈಡೇರಿಲ್ಲ. ಈಗ ನಗರದಲ್ಲಿ ಗುಂಡಿ ಬಿದ್ದ ರಸ್ತೆಗಳು, ಬೆಳೆಯುತ್ತಿರುವ ಕಸದ ರಾಶಿ, ಬೀಡಾಡಿ ದನಗಳ ಕಾಟ, ಹೆಚ್ಚುತ್ತಿರುವ ಮಾಲಿನ್ಯ ಮತ್ತು ಸಂಚಾರ ದಟ್ಟಣೆ ಇವೆಲ್ಲವೂ ಜನರನ್ನ ಕಾಡ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ದೆಹಲಿ ಮಹಾನಗರ ಪಾಲಿಕೆ ಚುನಾವಣೆಯಲ್ಲಿ ಜಯ ಗಳಿಸಿದ ನಂತರ ಕಳಪೆ ನಾಗರಿಕ ಸೌಲಭ್ಯಗಳ ಜವಾಬ್ದಾರಿಯಿಂದ ಎಎಪಿ ನುಣುಚ್ಕೊಳ್ಳೋಕೆ ಸಾಧ್ಯ ಇಲ್ಲ. ಅದು ತನ್ನ ಭರವಸೆಗಳನ್ನ ಈಡೇರಿಸಬೇಕಾಗತ್ತೆ. ಎರಡ್ ಸಾವಿರದ ಇಪ್ಪತ್ತರ ಚುನಾವಣೆಯಲ್ಲಿ ಎಪ್ಪತ್ತು ವಿಧಾನಸಭಾ ಕ್ಷೇತ್ರಗಳ ಪೈಕಿ ಅರವತ್ತೆರಡು ಕ್ಷೇತ್ರಗಳನ್ನ ಗೆದ್ದಿದ್ದರೂ ಈ ಬಾರಿ ಎಎಪಿ ಅನಿಶ್ಚಿತತೆ ಎದುರಿಸ್ತಾ ಇದೆ. ಅದರ ರಾಜಕೀಯ ಉಳಿವು ಎರಡ್ ಸಾವಿರದ ಇಪ್ಪತ್ತೈದರ ಆರಂಭದಲ್ಲಿನ ಈ ಅಗ್ನಿ ಪರೀಕ್ಷೆಯ ಮೇಲೆ ಅವಲಂಬಿತವಾಗಿದೆ. ರಾಜಕೀಯಕ್ಕೆ ಎಎಪಿ ಪ್ರವೇಶ ಕುರಿತು ಒಮ್ಮೆ ಹೊರಳಿ ನೋಡೋದಾದ್ರೆ, ಎರಡ್ ಸಾವಿರದ ಹದಿಮೂರರ ದೆಹಲಿ ಅಸೆಂಬ್ಲಿ ಚುನಾವಣೆಯಲ್ಲಿ ಚುನಾವಣಾ ಚೊಚ್ಚಲ ಪ್ರವೇಶ ಮಾಡಿದ ಎಎಪಿ ಎರಡನೇ ಅತಿದೊಡ್ಡ ಪಕ್ಷವಾಗಿ ಹೊರಹೊಮ್ಮಿತ್ತು. ಕಾಂಗ್ರೆಸ್ ಸದಸ್ಯರ ಬೆಂಬಲದೊಂದಿಗೆ ಸರ್ಕಾರವನ್ನ ರಚಿಸುವಲ್ಲೂ ಯಶಸ್ವಿಯಾಯಿತು. ಕೇಜ್ರಿವಾಲ್ ದೆಹಲಿಯ ಮುಖ್ಯಮಂತ್ರಿ ಆದ್ರು. ಆದರೆ ಕಾಂಗ್ರೆಸ್ ಬೆಂಬಲದ ಕೊರತೆಯಿಂದಾಗಿ ಜನ್ ಲೋಕ್ಪಾಲ್ ಮಸೂದೆಯನ್ನ ವಿಧಾನಸಭೆಯಲ್ಲಿ ಅಂಗೀಕರಿಸೋಕೆ ಸಾಧ್ಯವಾಗದೆ ನಲವತ್ತೊಂಬತ್ತು ದಿನಗಳ ನಂತರ ಅವರ ಸರ್ಕಾರ ರಾಜೀನಾಮೆಯನ್ನ ಕೊಡ್ತು. ದೆಹಲಿಯಲ್ಲಿ ರಾಷ್ಟ್ರಪತಿ ಆಳ್ವಿಕೆಯ ನಂತರ ಎರಡ್ ಸಾವಿರದ ಹದಿನೈದರ ಚುನಾವಣೆಯಲ್ಲಿ ಎಎಪಿ ವಿಧಾನಸಭೆಯ ಎಪ್ಪತ್ತು ಸ್ಥಾನಗಳಲ್ಲಿ ಅರವತ್ತೇಳು ಸ್ಥಾನಗಳನ್ನ ಗೆದ್ಕೊಳ್ತು. ಕೇಜ್ರಿವಾಲ್ ಮತ್ತೆ ದೆಹಲಿಯ ಮುಖ್ಯಮಂತ್ರಿಯಾದ್ರು. ಎರಡ್ ಸಾವಿರದ ಇಪ್ಪತ್ತರ ದೆಹಲಿ ವಿಧಾನಸಭೆ ಚುನಾವಣೆಯಲ್ಲಿ ಎಪ್ಪತ್ತರಲ್ಲಿ ಅರವತ್ತೆರಡು ಸ್ಥಾನಗಳನ್ನ ಗೆದ್ದು ಮತ್ತೊಮ್ಮೆ ಅಧಿಕಾರ ಹಿಡಿತು. ದೆಹಲಿಯ ಹೊರಗೆ ಎರಡ್ ಸಾವಿರದ ಹದಿನೇಳರ ಪಂಜಾಬ್ ವಿಧಾನಸಭೆ ಚುನಾವಣೆಯಲ್ಲಿ ಇಪ್ಪತ್ತು ಸ್ಥಾನಗಳನ್ನ ಗಳಿಸಿದ ಎಎಪಿ ಪ್ರಮುಖ ವಿರೋಧ ಪಕ್ಷವಾಗಿ ಹೊರಹೊಮ್ಮಿದಾಗ ಅದರ ಜನಪ್ರಿಯತೆ ಹೆಚ್ಚಾಯಿತು.
ಎರಡ್ ಸಾವಿರದ ಇಪ್ಪತ್ತೆರಡರ ಪಂಜಾಬ್ ವಿಧಾನಸಭೆ ಚುನಾವಣೆಯಲ್ಲಿ ತೊಂಬತ್ತೆರಡು ಸ್ಥಾನಗಳನ್ನ ಗೆದ್ದು ಸರ್ಕಾರವನ್ನ ರಚಿಸಿತು. ಭಗವಂತ್ ಮಾನ್ ಪಂಜಾಬ್ನ ಮುಖ್ಯಮಂತ್ರಿ ಆದ್ರು. ಎರಡ್ ಸಾವಿರದ ಇಪ್ಪತ್ತೆರಡರ ಗುಜರಾತ್ ವಿಧಾನಸಭೆ ಚುನಾವಣೆಯಲ್ಲಿ ರಾಜ್ಯ ರಾಜಕೀಯದ ಮೂರನೇ ರಂಗವಾಗಿ ಎಎಪಿ ಹೊರಹೊಮ್ಮಿತು. ಗೋವಾದಲ್ಲೂ ಎಎಪಿಗೆ ರಾಜ್ಯ ಪಕ್ಷದ ಸ್ಥಾನಮಾನ ಸಿಕ್ಕಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜಮ್ಮು ಮತ್ತು ಕಾಶ್ಮೀರ ವಿಧಾನಸಭೆ ಚುನಾವಣೆಯಲ್ಲೂ ಅದು ತನ್ನ ಖಾತೆ ತೆರೆದಿದೆ. ಛತ್ತೀಸ್ಗಢ, ಹರಿಯಾಣ, ಹಿಮಾಚಲ ಪ್ರದೇಶ, ಜಾರ್ಖಂಡ್, ಕರ್ನಾಟಕ, ಮಧ್ಯಪ್ರದೇಶ, ರಾಜಸ್ಥಾನ, ತೆಲಂಗಾಣ, ಉತ್ತರಾಖಂಡ, ಉತ್ತರ ಪ್ರದೇಶದಲ್ಲಿ ಎಎಪಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾನೆ ಇದ್ರೂ ಈವರೆಗೆ ಅದಕ್ಕೆ ಖಾತೆ ತೆರೆಯೋಕೆ ಆಗಿಲ್ಲ. ಇನ್ನು ದೆಹಲಿ ರಾಜಕೀಯವನ್ನ ನೋಡೋದಾದ್ರೆ ಸ್ವಾತಂತ್ರ್ಯ ನಂತರದಿಂದ ಈವರೆಗೆ ಎಂಟು ಮಂದಿ ಮುಖ್ಯಮಂತ್ರಿಗಳನ್ನ ದೆಹಲಿ ಕಂಡಿದೆ. ಮೊದಲನೇದಾಗಿ ಕಾಂಗ್ರೆಸ್ನ ಬ್ರಹ್ಮ ಪ್ರಕಾಶ್ ಸಾವಿರದ ಒಂಬೈನೂರ ಐವತ್ತೆರಡರ ಮಾರ್ಚ್ ಹದಿನೇಳರಿಂದ ಸಾವಿರದ ಒಂಬೈನೂರ ಐವತ್ತೈದರ ಫೆಬ್ರವರಿ ಹನ್ನೆರಡರ ತನಕ ಎರಡು ವರ್ಷ ಮುನ್ನೂರ ಮೂವತ್ತೆರಡು ದಿನಗಳ ಅಧಿಕಾರಾವಧಿ ಅವರಿಗೆ ಸಿಕ್ಕಿತ್ತು. ಎರಡನೇದು ಕಾಂಗ್ರೆಸ್ನ ಗುರ್ಮುಖ್ ನಿಹಾಲ್ ಸಿಂಗ್ ಸಾವಿರದ ಒಂಬೈನೂರ ಐವತ್ತೈದರ ಫೆಬ್ರವರಿ ಹನ್ನೆರಡರಿಂದ ಸಾವಿರದ ಒಂಬೈನೂರ ಐವತ್ತಾರರ ನವೆಂಬರ್ ಒಂದರ ತನಕ ಒಂದು ವರ್ಷ ಇನ್ನೂರ ಅರವತ್ಮೂರು ದಿನಗಳು ಅಧಿಕಾರದಲ್ಲಿದ್ದರು. ಸಾವಿರದ ಒಂಬೈನೂರ ಐವತ್ತಾರರ ನವೆಂಬರ್ ಒಂದರಿಂದ ಸಾವಿರದ ಒಂಬೈನೂರ ತೊಂಬತ್ಮೂರರ ಡಿಸೆಂಬರ್ ಒಂದರವರೆಗೆ ದೆಹಲಿ ಸಿಎಂ ಹುದ್ದೆ ಇರಲಿಲ್ಲ. ಮೂರನೇದು ಬಿಜೆಪಿಯ ಮದನ್ ಲಾಲ್ ಖುರಾನಾ ಸಾವಿರದ ಒಂಬೈನೂರ ತೊಂಬತ್ಮೂರರ ಡಿಸೆಂಬರ್ ಎರಡರಿಂದ ಸಾವಿರದ ಒಂಬೈನೂರ ತೊಂಬತ್ತಾರರ ಫೆಬ್ರವರಿ ಇಪ್ಪತ್ತಾರು ಅಂದರೆ ಎರಡು ವರ್ಷ ಎಂಬತ್ತಾರು ದಿನಗಳು ಇವರ ಅಧಿಕಾರದ ಅವಧಿ. ನಾಲ್ಕನೇದು ಬಿಜೆಪಿಯ ಚೌಧರಿ ಸಾಹಿಬ್ ಸಿಂಗ್ ವರ್ಮಾ ಸಾವಿರದ ಒಂಬೈನೂರ ತೊಂಬತ್ತಾರರ ಫೆಬ್ರವರಿ ಇಪ್ಪತ್ತಾರರಿಂದ ಸಾವಿರದ ಒಂಬೈನೂರ ತೊಂಬತ್ತೆಂಟರ ಅಕ್ಟೋಬರ್ ಹನ್ನೆರಡು ಅಂದ್ರೆ ಎರಡು ವರ್ಷ ಇನ್ನೂರ ಇಪ್ಪತ್ತೆಂಟು ದಿನಗಳು. ಐದನೇದು ಬಿಜೆಪಿಯ ಸುಷ್ಮಾ ಸ್ವರಾಜ್ ಅವರು ಸಾವಿರದ ಒಂಬೈನೂರ ತೊಂಬತ್ತೆಂಟರ ಅಕ್ಟೋಬರ್ ಹನ್ನೆರಡರಿಂದ ಸಾವಿರದ ಒಂಬೈನೂರ ತೊಂಬತ್ತೆಂಟರ ಡಿಸೆಂಬರ್ ಮೂರು ಅಂದ್ರೆ ಕೇವಲ ಐವತ್ತೆರಡು ದಿನಗಳು ಮಾತ್ರ ಇವರು ಸಿಎಂ ಆಗಿದ್ರು. ಆರನೇದು ಕಾಂಗ್ರೆಸ್ನ ಶೀಲಾ ದೀಕ್ಷಿತ್ ಅವರು ಸಾವಿರದ ಒಂಬೈನೂರ ತೊಂಬತ್ತೆಂಟರ ಡಿಸೆಂಬರ್ ಮೂರರಿಂದ ಎರಡ್ ಸಾವಿರದ ಹದಿಮೂರರ ಡಿಸೆಂಬರ್ ಇಪ್ಪತ್ತೆಂಟು ಅಂದ್ರೆ ಒಟ್ಟು ಹದಿನೈದು ವರ್ಷ ಇಪ್ಪತ್ತೈದು ದಿನ ಮೂರು ಅವಧಿ. ಏಳನೇದಾಗಿ ಎಎಪಿಯ ಅರವಿಂದ್ ಕೇಜ್ರಿವಾಲ್ ಅವರು ಎರಡ್ ಸಾವಿರದ ಹದಿಮೂರರ ಡಿಸೆಂಬರ್ ಇಪ್ಪತ್ತೆಂಟರಿಂದ ಎರಡ್ ಸಾವಿರದ ಹದಿನಾಲ್ಕರ ಫೆಬ್ರವರಿ ಹದಿನಾಲ್ಕು ಅಂದ್ರೆ ನಲವತ್ತೆಂಟು ದಿನಗಳು. ಮೊದಲನೇದಾಗಿ ನಡುವೆ ಒಂದು ವರ್ಷ ರಾಷ್ಟ್ರಪತಿ ಆಳ್ವಿಕೆ ಬಳಿಕ ಮತ್ತೆ ಅರವಿಂದ್ ಕೇಜ್ರಿವಾಲ್ ಅಧಿಕಾರ ವಹಿಸಿಕೊಳ್ತಾರೆ. ಈ ಬಾರಿ ಎರಡ್ ಸಾವಿರದ ಹದಿನೈದರ ಫೆಬ್ರವರಿ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸೆಪ್ಟೆಂಬರ್ ಇಪ್ಪತ್ತೊಂದು ಅಂದ್ರೆ ಒಂಬತ್ತು ವರ್ಷ ಇನ್ನೂರ ಹದಿನೆಂಟು ದಿನಗಳು. ಎಂಟನೆಯವರು ಎಎಪಿಯ ಅತಿಶಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸೆಪ್ಟೆಂಬರ್ ಇಪ್ಪತ್ತೊಂದರಿಂದ ಸಿಎಂ ಹುದ್ದೆಯಲ್ಲಿದ್ದಾರೆ. ಕೇಂದ್ರದಲ್ಲಿ ಅಧಿಕಾರದಲ್ಲಿರುವ ಬಿಜೆಪಿಯ ಎದುರು ದಿಟ್ಟತನದಿಂದ ನಿಂತು ಅಧಿಕಾರದಲ್ಲಿರುವ ಎಎಪಿಗೆ ದೆಹಲಿ ಗದ್ದುಗೆ ನಿರಾಳವಾದದ್ದಾಗೇನೂ ಉಳಿದಿಲ್ಲ. ಮೊದಲನೇದಾಗಿ ಅದು ಎಲ್ಜಿ ಉಪಟಳವನ್ನ ಎದುರಿಸ್ತಾನೇ ಬಂದಿದೆ. ಎರಡನೇದಾಗಿ ಸರ್ಕಾರಕ್ಕೆ ಅದರ ಅಧಿಕಾರಿಗಳೇ ವೈರಿಗಳಾಗಿದ್ದಾರೆ. ಮೂರನೇದಾಗಿ ಎಎಪಿ ವಿರುದ್ಧ ಮುಗಿಬೀಳುವ ಬಿಜೆಪಿಗೆ ಅದರ ಎಲ್ಜಿ ಮತ್ತು ಅಧಿಕಾರಿಗಳೇ ಅಸ್ತ್ರವಾಗಿದ್ದಾರೆ. ದೆಹಲಿ ಸರ್ಕಾರದ ದೈನಂದಿನ ವ್ಯವಹಾರಗಳಲ್ಲಿ ಲೆಫ್ಟಿನೆಂಟ್ ಗವರ್ನರ್ ಹಸ್ತಕ್ಷೇಪ ಮಾಡ್ತಿದ್ದಾರೆ ಅಂತ ಎಎಪಿ ಸರ್ಕಾರ ಪದೇ ಪದೇ ಆರೋಪ ಮಾಡಿದೆ. ಸರ್ಕಾರ ಮತ್ತು ಎಲ್ಜಿ ನಡುವಿನ ಸಂಬಂಧ ಹದಗೆಟ್ಟಿದ್ದು ಅಬಕಾರಿ ನೀತಿ, ಫಿನ್ಲ್ಯಾಂಡ್ನಲ್ಲಿ ಶಿಕ್ಷಕರ ತರಬೇತಿ, ಉಚಿತ ಯೋಗ ತರಗತಿಗಳು, ಮೊಹಲ್ಲಾ ಚಿಕಿತ್ಸಾಲಯಗಳು, ಅಧಿಕಾರಿಗಳ ವರ್ಗಾವಣೆ, ನಿಧಿ ಮಂಜೂರು, ಭ್ರಷ್ಟಾಚಾರ ನಿಗ್ರಹ ಶಾಖೆಯ ಮೇಲಿನ ನಿಯಂತ್ರಣ ಮತ್ತು ಗ್ರಾಹಕರಿಗೆ ವಿದ್ಯುತ್ ಸಬ್ಸಿಡಿ ವಿಸ್ತರಣೆ ಸೇರಿದಂತೆ ಹಲವಾರು ವಿಚಾರಗಳ ಕುರಿತು ಆಗಾಗ್ಗೆ ಘರ್ಷಣೆಗಳು ಉಂಟಾಗಿವೆ.
ದೆಹಲಿ ಸರ್ಕಾರದ ಚಿಂತಕರ ಚಾವಡಿಯ ಮಾಜಿ ಉಪಾಧ್ಯಕ್ಷೆ ಜಾಸ್ಮಿನ್ ಶಾ ಅವರ ಕರ್ತವ್ಯಗಳನ್ನ ರಾಜಕೀಯ ಉದ್ದೇಶಗಳಿಗಾಗಿ ತಮ್ಮ ಕಚೇರಿಯನ್ನ ದುರುಪಯೋಗಪಡಿಸಿಕೊಂಡ ಆರೋಪದ ಮೇಲೆ ಎಲ್ಜಿ ಕಚೇರಿ ನಿರ್ಬಂಧಿಸಿತು. ದೆಹಲಿ ಅಬಕಾರಿ ನೀತಿ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರ ರಚನೆ ಮತ್ತು ಅನುಷ್ಠಾನದಲ್ಲಿನ ಅಕ್ರಮಗಳ ಬಗ್ಗೆ ಸಿಬಿಐ ತನಿಖೆ ನಡೆಸಬೇಕು ಅಂತ ಎಲ್ಜಿ ಶಿಫಾರಸು ಮಾಡಿದಾಗ ಎಲ್ಜಿ ಮತ್ತು ಸರ್ಕಾರದ ನಡುವಿನ ಸಂಬಂಧ ಹದಗೆಡಿತು. ವಾಯು ಮಾಲಿನ್ಯ ನಿಗ್ರಹಿಸುವ ಗುರಿಯನ್ನ ಹೊಂದಿದ್ದ ರೆಡ್ ಲೈಟ್ ಆನ್ ಗಾಡಿ ಆಫ್ ಮತ್ತು ವಿದ್ಯುತ್ ಸಬ್ಸಿಡಿ ವಿಸ್ತರಣೆ ಸೇರಿದಂತೆ ಎಲ್ಲದಕ್ಕೂ ಎಲ್ಜಿ ತಡೆಯಾಗ್ತಿದ್ದಾರೆ, ವಿಳಂಬವನ್ನ ಮಾಡ್ತಿದ್ದಾರೆ. ಅದರಲ್ಲಿ ನೀರು ಸರಬರಾಜನ್ನ ಹೆಚ್ಚಿಸೋಕೆ ಮತ್ತು ಯಮುನಾ ನದಿಯನ್ನ ಸ್ವಚ್ಛಗೊಳಿಸೋಕೆ ದೆಹಲಿ ಜಲಮಂಡಳಿಯ ಯೋಜನೆಗಳು ಸೇರಿವೆ ಅಂತ ಎಎಪಿ ಆರೋಪ ಮಾಡ್ತು. ಮೊಹಲ್ಲಾ ಚಿಕಿತ್ಸಾಲಯಗಳಲ್ಲಿನ ವಿದ್ಯುತ್ ಬಿಲ್ಗಳು, ಬಾಡಿಗೆ, ಲ್ಯಾಬ್ ಪರೀಕ್ಷೆಗಳು ಮತ್ತು ವೈದ್ಯರ ಸಂಬಳ ಪಾವತಿಗೆ ಲೆಫ್ಟಿನೆಂಟ್ ಗವರ್ನರ್ ಅವರ ಆದೇಶದ ಮೇರೆಗೆ ಹಣಕಾಸು ಇಲಾಖೆ ಹಣವನ್ನ ಮಂಜೂರು ಮಾಡಿಲ್ಲ ಅಂತ ಅದು ಆರೋಪ ಮಾಡಿದೆ. ಈಗ ಚುನಾವಣೆ ಎದುರಿರೋ ಹೊತ್ತಿನಲ್ಲಿ ಇನ್ನಷ್ಟು ತೊಡಕುಗಳು ಕೂಡ ಎಎಪಿಗೆ ಎದುರಾಗಿವೆ. ಮತದಾರರ ಪಟ್ಟಿಯಿಂದ ಹೆಸರನ್ನ ಅಳಿಸೋದು ಮತ್ತು ಮತದಾರರಿಗೆ ಬಿಜೆಪಿಯಿಂದ ಹಣ ಹಂಚಿಕೆ ಕುರಿತು ಎಎಪಿ ಮಾಡಿರುವ ಆರೋಪಗಳು ದೊಡ್ಡ ಗದ್ದಲವನ್ನ ಎಬ್ಬಿಸಿವೆ. ವಿಧಾನಸಭೆ ಚುನಾವಣೆ ಹಿನ್ನೆಲೆಯಲ್ಲಿ ದೆಹಲಿಯಲ್ಲಿ ಮತದಾರರ ಪಟ್ಟಿಯಿಂದ ಸಾಮೂಹಿಕವಾಗಿ ಹೆಸರುಗಳನ್ನು ಅಳಿಸೋಕೆ ಬಿಜೆಪಿ ಸಂಚನ್ನ ರೂಪಿಸಿದೆ ಅಂತ ಕೇಜ್ರಿವಾಲ್ ಆರೋಪ ಮಾಡಿದ್ರು. ಆ ಬಗ್ಗೆ ಮೂರು ಸಾವಿರ ಪುಟಗಳ ದಾಖಲೆಗಳನ್ನ ಚುನಾವಣಾ ಆಯೋಗಕ್ಕೆ ಸಲ್ಲಿಕೆ ಮಾಡಿರೋದಾಗಿನೂ ಹೇಳಿದ್ರು. ಬಡವರು, ದಲಿತರು, ಅದರಲ್ಲೂ ಕೊಳಗೇರಿ ನಿವಾಸಿಗಳ ಹೆಸರುಗಳನ್ನ ಮತದಾರರ ಪಟ್ಟಿಯಿಂದ ಅಳಿಸಲಾಗಿದೆ. ಪ್ರತಿಯೊಂದು ಮತವೂ ಮೌಲಿಕವಾಗಿದೆ. ಅರೆ ಮತದಾರರ ಹೆಸರನ್ನ ಅಳಿಸುವ ಮೂಲಕ ಅವರ ಹಕ್ಕನ್ನೇ ಕಸಿಯಲಾಗ್ತಿದೆ ಅಂತ ಆರೋಪ ಮಾಡಿದ್ರು. ಸಾಮೂಹಿಕವಾಗಿ ಮತದಾರರ ಹೆಸರುಗಳನ್ನು ಅಳಿಸುವ ಪ್ರಕ್ರಿಯೆ ಕೂಡಲೇ ನಿಲ್ಲಬೇಕು ಮತ್ತು ಅದಕ್ಕಾಗಿ ಅರ್ಜಿ ಹಾಕಿದವರ ವಿರುದ್ಧ ಎಫ್ಐಆರ್ ದಾಖಲಾಗಬೇಕು ಅಂತ ಅವರು ಆಗ್ರಹಿಸಿದ್ರು. ಅದಾದ ಬಳಿಕ ಮತದಾರರ ಪಟ್ಟಿಯ ಪರಿಷ್ಕರಣೆ ಪ್ರಕ್ರಿಯೆಯಲ್ಲಿ ರಾಜಕೀಯ ಪಕ್ಷಗಳ ಒಳಗೊಳ್ಳುವಿಕೆ ಮೂಲಕ ಸಂಪೂರ್ಣ ಪಾರದರ್ಶಕತೆಯನ್ನ ಖಚಿತಪಡಿಸಿಕೊಳ್ಳೋಕೆ ದೆಹಲಿಯಲ್ಲಿರುವ ತನ್ನ ಚುನಾವಣಾಧಿಕಾರಿಗಳಿಗೆ ಆಯೋಗ ಸೂಚಿಸಿದೆ ಅಂತ ವರದಿಯಾಗಿತ್ತು. ಆದರೆ ಎಎಪಿ ಆರೋಪವನ್ನ ಬಿಜೆಪಿ ನಿರಾಕರಿಸಿತ್ತು. ಬದಲಾಗಿ ದೆಹಲಿಯಲ್ಲಿ ತಂಗಿರುವ ಅಕ್ರಮ ರೋಹಿಂಗ್ಯಾ ಮತ್ತು ಬಾಂಗ್ಲಾದೇಶಿಗರನ್ನ ಚುನಾವಣೆಯಲ್ಲಿ ಮತ ಬ್ಯಾಂಕ್ಗಳಾಗಿ ಬಳಸಿಕೊಳ್ಳೋಕೆ ದಾಖಲೆಗಳು ಮತ್ತು ಹಣದ ಮೂಲಕ ಎಎಪಿ ಮತ್ತು ಕೇಜ್ರಿವಾಲ್ ಸಹಾಯ ಮಾಡ್ತಿದ್ದಾರೆ ಅಂತ ಬಿಜೆಪಿ ಆರೋಪ ಮಾಡಿತ್ತು. ಈ ನಡುವೆ ಎಎಪಿ ಚುನಾವಣಾ ಭರವಸೆಗಳ ಬಗ್ಗೆ ದಿಲ್ಲಿ ಸರ್ಕಾರದ ಇಲಾಖೆಗಳೇ ನೋಟಿಸ್ ಅನ್ನ ಹೊರಡಿಸಿದ್ದು ವಿಚಿತ್ರ ಆದ್ರೂ ಕೂಡ ಸತ್ಯ. ಅಲ್ಲದೆ ಎಎಪಿ ಸರ್ಕಾರದ ಸಿಎಂ ಅತಿಶಿ ಅವರನ್ನ ಬಂಧಿಸುವ ಸಂಚು ನಡೆದಿದೆ ಅನ್ನೋ ಆರೋಪವನ್ನು ಅರವಿಂದ್ ಕೇಜ್ರಿವಾಲ್ ಮಾಡಿದ್ರು. ಎಎಪಿ ತನ್ನ ಚುನಾವಣಾ ಭರವಸೆಗಳನ್ನಾಗಿ ಎರಡು ಯೋಜನೆಗಳನ್ನ ಘೋಷಣೆ ಮಾಡಿತ್ತು. ಅದರಲ್ಲಿ ಒಂದು ಸಂಜೀವಿನಿ ಯೋಜನೆ. ಇದರಡಿಯಲ್ಲಿ ಹಿರಿಯ ನಾಗರಿಕರಿಗೆ ಉಚಿತ ವೈದ್ಯಕೀಯ ಸೌಲಭ್ಯ ಸಿಗಲಿದೆ. ಅರವತ್ತು ವರ್ಷ ಮೇಲ್ಪಟ್ಟ ಎಲ್ಲರಿಗೂ ದೆಹಲಿ ಆಸ್ಪತ್ರೆಗಳಲ್ಲಿ ಉಚಿತ ಚಿಕಿತ್ಸೆಯನ್ನ ಒದಗಿಸಲಾಗುತ್ತೆ ಅನ್ನೋದು ಎಎಪಿಯ ಮೊದಲ ಭರವಸೆ. ಇನ್ನು ಎರಡನೇ ಯೋಜನೆ ಮಹಿಳಾ ಸಮ್ಮಾನ್. ಈ ಯೋಜನೆಯಡಿಯಲ್ಲಿ ಹದಿನೆಂಟು ವರ್ಷ ಮೇಲ್ಪಟ್ಟ ಎಲ್ಲ ಮಹಿಳೆಯರಿಗೆ ಮಾಸಿಕವಾಗಿ ಒಂದು ಸಾವಿರ ರೂಪಾಯಿ ನೀಡುವಂತ ಯೋಜನೆಗೆ ಈಗಾಗಲೇ ಚಾಲನೆ ನೀಡಲಾಗಿದೆ. ಮತ್ತೆ ಚುನಾವಣೆಯಲ್ಲಿ ಎಎಪಿ ಗೆದ್ದು ಬಂದ್ರೆ ಈ ಮೊತ್ತವನ್ನ ಎರಡ್ ಸಾವಿರದ ನೂರು ರೂಪಾಯಿಗೆ ಏರಿಸಲಾಗುತ್ತೆ ಅಂತ ಎಎಪಿ ಘೋಷಣೆ ಮಾಡಿದೆ. ಈ ಎರಡೂ ಯೋಜನೆಗಳಿಗಾಗಿ ಜನ ಮುಗಿಬಿದ್ದು ತಮ್ಮ ಹೆಸರನ್ನ ನೋಂದಣಿ ಮಾಡಿಕೊಳ್ಳೋದು ಕೂಡ ಶುರುವಾಗಿದೆ. ಆದರೆ ಎಎಪಿ ಮಾಡಿರುವ ಘೋಷಣೆಗಳ ವಿರುದ್ಧ ದಿಲ್ಲಿ ಸರ್ಕಾರದ ಎರಡು ಸಚಿವಾಲಯಗಳೇ ನೋಟಿಸ್ ಹೊರಡಿಸಿವೆ. ಆರೋಗ್ಯ ಇಲಾಖೆ ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಾರ್ವಜನಿಕ ತಿಳುವಳಿಕೆಯ ನೋಟಿಸ್ ಅನ್ನ ಪ್ರಕಟ ಮಾಡಿವೆ.
ಅಂತಹ ಯಾವುದೇ ಯೋಜನೆಗಳು ಅಸ್ತಿತ್ವದಲ್ಲಿ ಇಲ್ಲ, ಅಂತಹ ಪ್ರಚಾರವನ್ನ ನಂಬೇಡಿ ಮತ್ತು ನೋಂದಣಿ ಹೆಸರಲ್ಲಿ ಮೋಸ ಹೋಗಬೇಡಿ ಅಂತ ನೋಟಿಸ್ನಲ್ಲಿ ಎಚ್ಚರಿಸಲಾಗಿತ್ತು. ಇದರ ಬೆನ್ನಲ್ಲೇ ಬಿಜೆಪಿ ನಿರ್ದೇಶನದ ಮೇರೆಗೆ ಸಿಬಿಐ, ಇಡಿ, IT ಇಲಾಖೆಯ ಅಧಿಕಾರಿಗಳ ಸಭೆ ನಡೆದಿದೆ. ಅತಿಶಿ ಬಂಧನಕ್ಕೆ ಮೇಲ್ನವರಿಂದ ಸೂಚನೆಗಳು ಬಂದಿರೋ ಮಾಹಿತಿ ಲಭ್ಯವಾಗಿದೆ. ಅತಿಶಿ ಅವರ ವಿರುದ್ಧ ಸಾರಿಗೆ ಇಲಾಖೆಯಲ್ಲಿ ನಕಲಿ ಪ್ರಕರಣ ರೂಪಿಸುವ ಯತ್ನ ನಡೆದಿದೆ ಅಂತೆಲ್ಲ ಕೇಜ್ರಿವಾಲ್ ಆರೋಪ ಮಾಡಿದ್ರು. ಅರವಿಂದ್ ಕೇಜ್ರಿವಾಲ್ ಅವರು ಆರ್ಎಸ್ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್ ಅವರಿಗೆ ಡಿಸೆಂಬರ್ ಮೂವತ್ತರಂದು ಪತ್ರ ಬರೆದಿದ್ದಾರೆ. ದೆಹಲಿಯಲ್ಲಿ ಮತಗಳನ್ನ ಖರೀದಿ ಮಾಡೋಕೆ ಬಿಜೆಪಿ ನಾಯಕರು ಹಣ ಹಂಚ್ತಾ ಇದ್ದಾರೆ, ಇದನ್ನ ಆರ್ಎಸ್ಎಸ್ ಬೆಂಬಲಿಸುತ್ತಾ ಅಂತ ಪ್ರಶ್ನೆ ಮಾಡಿದ್ದಾರೆ. ದೆಹಲಿಯಲ್ಲಿ ದಲಿತರು ಮತ್ತು ಪೂರ್ವಾಂಚಲಿಗಳ ಹೆಸರನ್ನ ಮತದಾರರ ಪಟ್ಟಿಯಿಂದ ದೊಡ್ಡ ಪ್ರಮಾಣದಲ್ಲಿ ಅಳಿಸಲಾಗ್ತಿದೆ, ಇದು ಪ್ರಜಾಪ್ರಭುತ್ವಕ್ಕೆ ಸರಿ ಅಂತ ಆರ್ಎಸ್ಎಸ್ಗೆ ಅನಿಸ್ತಿದ್ಯಾ ಅನ್ನೋ ಪ್ರಶ್ನೆಯನ್ನು ಅವರು ಎತ್ತಿದ್ದಾರೆ. ದೆಹಲಿ ಚುನಾವಣೆಯಲ್ಲಿ ಬಿಜೆಪಿ ಪರವಾಗಿ ಆರ್ಎಸ್ಎಸ್ ಮತ ಕೇಳಲಿದೆ ಅಂತ ಮಾಧ್ಯಮಗಳಲ್ಲಿ ವರದಿಯಾಗಿದೆ. ಅದಕ್ಕೂ ಮೊದಲು ಕಳೆದ ಕೆಲವು ದಿನಗಳಲ್ಲಿ ಬಿಜೆಪಿ ಮಾಡಿರುವ ತಪ್ಪುಗಳನ್ನ ಆರ್ಎಸ್ಎಸ್ ಬೆಂಬಲಿಸುತ್ತಾ ಅನ್ನೋದನ್ನ ಜನ ನಿಮ್ಮಿಂದ ತಿಳಿದುಕೊಳ್ಳೋಕೆ ಬಯಸಿದ್ದಾರೆ ಅಂತ ಕೇಳಿದ್ದಾರೆ. ಬಿಜೆಪಿ ಭಾರತದ ಪ್ರಜಾಪ್ರಭುತ್ವವನ್ನ ದುರ್ಬಲಗೊಳಿಸ್ತಿದೆ ಅಂತ ನಿಮ್ಗೆ ಅನ್ನಿಸ್ತಿಲ್ವಾ ಅನ್ನೋ ಪ್ರಶ್ನೆಯನ್ನು ಭಾಗವತ್ ಎದುರು ಕೇಜ್ರಿವಾಲ್ ಇಟ್ಟಿದ್ದಾರೆ. ಚುನಾವಣೆಗೆ ಕೆಲವೇ ದಿನಗಳು ಬಾಕಿ ಇರುವಾಗ ಎಎಪಿಗೆ ತೊಡಕೆನಿಸುವ ಸಂಗತಿಗಳು ಯಾವ್ದ್ಯಾವ್ದು? ಒಂದು, ಚುನಾವಣೆ ಹೊತ್ತಲ್ಲೇ ಎಎಪಿ ನಾಯಕರು ಬಿಜೆಪಿಯನ್ನ ಸೇರ್ತಿದ್ದಾರೆ. ಎರಡು, ಎಎಪಿ ಏಕಾಂಗಿ ಸ್ಪರ್ಧೆ ಕೂಡ ಸ್ವತಃ ಅದಕ್ಕೆ ಸವಾಲಾಗಬಹುದು. ಎಎಪಿಯ ಮಾಜಿ ಶಾಸಕ ಮತ್ತು ಪಕ್ಷದಲ್ಲಿ ದೀರ್ಘಕಾಲದಿಂದ ಗುರುತಿಸಿಕೊಂಡಿದ್ದ ನಾಯಕ ಸುಖ್ಬೀರ್ ದಲಾಲ್ ಜೈನ್ ಬಿಜೆಪಿ ಸೇರಿದ್ದಾರೆ. ಗುರುದ್ವಾರ ನಿರ್ವಹಣಾ ಸಮಿತಿಯ ಕಾರ್ಯಕಾರಿ ಸದಸ್ಯ ಬಲ್ಬೀರ್ ಸಿಂಗ್ ಮುಂಡ್ಕಾ ಕ್ಷೇತ್ರವನ್ನ ಪ್ರತಿನಿಧಿಸಿದ್ರು. ಚುನಾವಣೆಯಲ್ಲಿ ಟಿಕೆಟ್ ನಿರಾಕರಣೆಯಿಂದಾಗಿ ಎಎಪಿ ತೊರೆದಿಲ್ಲ, ಬದಲಾಗಿ ಬಿಜೆಪಿ ನೀತಿಯಲ್ಲಿ ವಿಶ್ವಾಸ ಹುಟ್ಟಿ ಈ ನಿರ್ಧಾರವನ್ನ ಮಾಡಿರುವುದಾಗಿ ಅವರು ಹೇಳಿದ್ದಾರೆ. ಅರವಿಂದ್ ಕೇಜ್ರಿವಾಲ್ ಅವರ ಶೀಶಾ ಮಹಲ್ ಕಟ್ಟಿದಾಗಿನಿಂದ ಎಎಪಿ ಭ್ರಷ್ಟಾಚಾರ ಮಿತಿಮೀರಿದೆ. ಎಎಪಿ ಸರ್ಕಾರ ಅಭಿವೃದ್ಧಿ ಮತ್ತು ಗ್ರಾಮೀಣ ಪ್ರದೇಶವನ್ನ ನಿರ್ಲಕ್ಷಿಸಿ ಭ್ರಷ್ಟಾಚಾರವನ್ನೇ ಆದ್ಯತೆಯಾಗಿ ಪರಿಗಣಿಸಿದೆ ಅಂತ ಅವರು ಹರಿಹಾಯ್ದಿದ್ದಾರೆ. ಪ್ರಧಾನಿ ಸಿಖ್ ಸಮುದಾಯಕ್ಕೆ ಸಾಕಷ್ಟು ಕೆಲಸ ಮಾಡಿರೋದು ಬಿಜೆಪಿ ಸೇರೋಕೆ ನನಗೆ ಪ್ರೇರಣೆ ಆಯ್ತು ಅಂತಾನೂ ಹೇಳಿದ್ದಾರೆ. ಚುನಾವಣೆ ಹೊತ್ತಲ್ಲಿ ಎಎಪಿಯ ಅನೇಕ ನಾಯಕರು ಪಕ್ಷವನ್ನ ತೊರೆದು ಬಿಜೆಪಿ ಸೇರುವ ಮೂಲಕ ಎಎಪಿಗೆ ಆಘಾತ ಮೂಡಿಸಿರುವುದಂತೂ ಸುಳ್ಳಲ್ಲ. ಕೈಲಾಶ್ ಗೆಹ್ಲೋಟ್ ಮತ್ತು ಹರ್ಚರಣ್ ಸಿಂಗ್ ಬಲ್ಲಿ ಕೂಡ ಬಿಜೆಪಿಗೆ ಸೇರ್ಪಡೆಗೊಂಡಿದ್ದಾರೆ. ದೆಹಲಿ ಚುನಾವಣೆಯಲ್ಲಿ ಎಎಪಿ ಸ್ವತಂತ್ರ ಸ್ಪರ್ಧೆ ಕೂಡ ಮತ್ತೊಂದು ಗಮನಿಸಬೇಕಾದಂತ ಅಂಶ. ಕಾಂಗ್ರೆಸ್ ಜೊತೆ ಯಾವುದೇ ಮೈತ್ರಿ ಮಾಡಿಕೊಳ್ಳೋ ಸಾಧ್ಯತೆ ಇಲ್ಲ ಅಂತ ಕೇಜ್ರಿವಾಲ್ ಘೋಷಣೆ ಮಾಡಿದ್ದು ಮೈತ್ರಿ ಊಹಾಪೋಹಗಳಿಗೆ ತೆರೆ ಎಳೆದಿದ್ದಾರೆ. ದೆಹಲಿಯಲ್ಲಿ ಈ ಬಾರಿ ಮತ್ತೆ ಎಎಪಿ ಮೆರೆಯೋಕೆ ಸಾಧ್ಯ ಆಗತ್ತಾ? ಇದು ಬಹಳ ದೊಡ್ಡ ಪ್ರಶ್ನೆ. ಯಾಕಂದ್ರೆ ಕೇಂದ್ರದಲ್ಲಿ ಅಧಿಕಾರದಲ್ಲಿ ಇದ್ಕೊಂಡು ಕೂಡ ರಾಜಧಾನಿಯನ್ನ ತನ್ನ ತೆಕ್ಕೆಗೆ ತೆಗೆದುಕೊಳ್ಳಲಾಗದ ಬಿಜೆಪಿಯ ಹತಾಶೆ ಈ ಬಾರಿ ಎಎಪಿಗೆ ದೊಡ್ಡ ಸವಾಲು. ಕೇಜ್ರಿವಾಲ್ ಅವರ ಜನಪ್ರಿಯತೆ, ಪ್ರಮುಖ ಕಾರ್ಯಕ್ರಮಗಳು ಪಕ್ಷದ ಚುನಾವಣಾ ಪ್ರಚಾರದ ಪ್ರಮುಖ ಚಾಲಕ ಶಕ್ತಿಯಾಗಲಿವೆ. ಆದ್ರೆ ಅವೆಲ್ಲವೂ ಅಂತಿಮವಾಗಿ ಮತವನ್ನ ತರತ್ತಾ ಅನ್ನೋದು ಈ ಬಾರಿ ಸುಲಭದ ಪ್ರಶ್ನೆಯಾಗಿ ಉಳಿದಿಲ್ಲ.
ಮುಂಬರುವ ದೆಹಲಿ ವಿಧಾನಸಭೆ ಚುನಾವಣೆಯಲ್ಲಿ ಎಎಪಿ ಹ್ಯಾಟ್ರಿಕ್ ಅನ್ನ ಸಾಧಿಸಬಹುದಾ? ಪಕ್ಷ ತನ್ನ ತಳಮಟ್ಟದ ಆಕರ್ಷಣೆ, ಬಲವಾದ ಆಡಳಿತ ದಾಖಲೆ ಮತ್ತು ವೈವಿಧ್ಯಮಯ ಮತದಾರರ ನೆಲೆಗೆ ಪರಿಣಾಮಕಾರಿ ಸಂಪರ್ಕದಿಂದ ನಿರಂತರವಾಗಿ ಹೆಚ್ಚುಗಾರಿಕೆಯನ್ನು ಉಳಿಸಿಕೊಂಡೇ ಬಂದಿದೆ. ಆದಾಗ್ಯೂ ಕೂಡ ಬಿಜೆಪಿ ಮತ್ತು ಕಾಂಗ್ರೆಸ್ನಿಂದ ಎದುರಾಗಿರುವ ಸವಾಲುಗಳು ತ್ರಿಕೋನ ಸ್ಪರ್ಧೆಯ ಸನ್ನಿವೇಶವನ್ನ ಸೃಷ್ಟಿ ಮಾಡಿವೆ. ಇದರ ಹೊರತಾಗಿ ಒಂದನೇದು, ಸ್ಥಳೀಯ ನಾಯಕತ್ವ ಮತ್ತು ಆಡಳಿತ ದಾಖಲೆಯೊಂದಿಗೆ ಎಎಪಿ ಬಲವಾದ ನೆಲೆಯನ್ನ ಹೊಂದಿದೆ. ಎರಡನೇದು, ಶಿಕ್ಷಣ, ಆರೋಗ್ಯ ಮತ್ತು ನೀರು ಹಾಗೆಯೇ ವಿದ್ಯುತ್ನಂತಹ ಸಬ್ಸಿಡಿ ಸೌಲಭ್ಯಗಳ ಮೇಲೆ ಪಕ್ಷ ಗಮನವನ್ನು ಹರಿಸಿರೋದು ವಿಶೇಷವಾಗಿ ನಗರ ಪ್ರದೇಶದ ಬಡವರು ಮತ್ತೆ ಮಧ್ಯಮ ವರ್ಗದವರಲ್ಲಿ ಅದರ ಪಾಲಿಗೆ ನಿಷ್ಠಾವಂತ ಮತದಾರರನ್ನ ಸೃಷ್ಟಿ ಮಾಡಿದೆ. ಮೂರನೇದು, ದೆಹಲಿಯ ಸರ್ಕಾರಿ ಶಾಲೆಗಳ ಪರಿವರ್ತನೆ ಮತ್ತು ಮೊಹಲ್ಲಾ ಚಿಕಿತ್ಸಾಲಯಗಳ ಯೋಜನೆ ವ್ಯಾಪಕ ಮೆಚ್ಚುಗೆ ಗಳಿಸಿವೆ. ನಾಲ್ಕನೆಯದ್ದು, ಸಾರ್ವಜನಿಕ ಸೇವೆಗಳಲ್ಲಿನ ಈ ಪ್ರಮುಖ ಕಾರ್ಯಕ್ರಮಗಳು ಮತದಾರರು ಅದರ ಜೊತೆಗಿರುವ ಸಾಧ್ಯತೆಯನ್ನ ಹೆಚ್ಚಿಸಿವೆ ಮತ್ತು ಎಎಪಿಯನ್ನ ಅದರ ಪ್ರತಿಸ್ಪರ್ಧಿಗಳಿಂದ ಭಿನ್ನವಾಗಿಸಿವೆ. ಐದನೇದು, ದೆಹಲಿಯ ಎಲ್ಲ ಹಿರಿಯ ನಾಗರಿಕರಿಗೆ ಉಚಿತ ಚಿಕಿತ್ಸೆಯನ್ನ ನೀಡುವ ಅರವಿಂದ್ ಕೇಜ್ರಿವಾಲ್ ಅವರ ಇತ್ತೀಚಿನ ಘೋಷಣೆಯಾದ ಸಂಜೀವಿನಿ ಯೋಜನೆಯನ್ನ ಒಂದು ಮಾಸ್ಟರ್ ಸ್ಟ್ರೋಕ್ ಅಂತಾನೆ ಹೇಳಲಾಗ್ತಿದೆ. ಆರನೇದು, ಹಿರಿಯ ನಾಗರಿಕ ಮತದಾರರ ಬೆಂಬಲ ಹೆಚ್ಚೋಕೆ ಈ ಯೋಜನೆ ನೆರವಾಗಬಹುದು ಅಂತ ಅನೇಕರು ಭಾವಿಸ್ತಾರೆ. ಏಳನೇದು, ಕೆಲ ಸಮಯದ ಜೈಲುವಾಸದ ನಂತರವೂ ಕೇಜ್ರಿವಾಲ್ ಅವರ ಜನಪ್ರಿಯತೆಗೆ ಯಾವುದೇ ಧಕ್ಕೆ ಆಗಿಲ್ಲ. ಎಂಟನೇದು, ಅನೇಕರು ಅವರನ್ನ ತಮ್ಮ ಕಲ್ಯಾಣಕ್ಕೆ ನಿರಂತರವಾಗಿ ಆದ್ಯತೆ ನೀಡಿದ ಸಮರ್ಪಿತ ನಾಯಕ ಅಂತಾನೆ ಭಾವಿಸಿದ್ದಾರೆ. ಒಂಬತ್ತನೇದು, ಬಿಜೆಪಿ ಮತ್ತು ಕಾಂಗ್ರೆಸ್ನ ವಿಶಾಲ ರಾಷ್ಟ್ರೀಯ ಅಜೆಂಡಾಗಳಿಗೆ ವಿರುದ್ಧವಾಗಿ ಕೇಜ್ರಿವಾಲ್ ಸ್ಥಳೀಯ ಸಮಸ್ಯೆಗಳಿಗೆ ಹೆಚ್ಚಿನ ಒತ್ತು ನೀಡ್ತಾರೆ. ಹತ್ತನೇದು, ಪಕ್ಷದ ಸುಸಂಘಟಿತ ಕಾರ್ಯಕರ್ತರ ಪಡೆ ಮತ್ತು ಮನೆ ಮನೆ ಪ್ರಚಾರಕ್ಕೆ ಹೆಚ್ಚಿನ ಗಮನ ಕೊಟ್ಟಿರೋದು ಉತ್ತಮ ಪರಿಣಾಮವನ್ನ ತರಬಲ್ಲದು ಅಂತ ಹೇಳಲಾಗ್ತಿದೆ. ಹನ್ನೊಂದನೇದು, ತಂತ್ರಜ್ಞಾನ ಮತ್ತು ಡೇಟಾ ಚಾಲಿತ ಸಂವಹನ ತಂತ್ರಗಳ ಬಳಕೆಯಲ್ಲೂ ಎಎಪಿ ಮುಂದಿದೆ. ಆದ್ರೆ ಬಿಜೆಪಿಯ ಸವಾಲನ್ನ ಅದು ಅಷ್ಟು ಸುಲಭವಾಗಿ ಕಡೆಗಣಿಸೋ ಹಾಗಿಲ್ಲ. ಎರಡ್ ಸಾವಿರದ ಹದಿಮೂರರಿಂದ ದೆಹಲಿ ವಿಧಾನಸಭೆ ಚುನಾವಣೆಗಳಲ್ಲಿ ಎಎಪಿ ನಿರಂತರವಾಗಿ ಬಿಜೆಪಿಗಿಂತ ಹೆಚ್ಚಿನ ಸಾಧನೆ ಮಾಡ್ತಿರೋದು ಹೌದಾದ್ರೂ ಕೂಡ ಬಿಜೆಪಿಗೆ ರಾಷ್ಟ್ರಮಟ್ಟದಲ್ಲಿ ಇರುವ ಪ್ರಾಬಲ್ಯ, ಮತದಾರರ ಸಂಪನ್ಮೂಲಗಳಿಂದಾಗಿ ಅದು ಪ್ರಬಲ ಎದುರಾಳಿ. ಪ್ರಧಾನಿ ನರೇಂದ್ರ ಮೋದಿಯವರ ಜನಪ್ರಿಯತೆ ಕೂಡ ಬಿಜೆಪಿಗಿರುವ ದೊಡ್ಡ ಬಲ. ಕೇಂದ್ರದಲ್ಲಿ ಅಧಿಕಾರದಲ್ಲಿರುವ ಹಿನ್ನೆಲೆಯಲ್ಲಿ ಬಿಜೆಪಿಗಿರುವ ಸಾಮರ್ಥ್ಯ ಕೂಡ ಗಮನಾರ್ಹ ಸವಾಲನ್ನ ಒಡ್ಡಲಿದೆ. ದೆಹಲಿಯ ಮತದಾರರನ್ನ ಆಕರ್ಷಿಸೋಕೆ ಕಾನೂನು ಮತ್ತು ಸುವ್ಯವಸ್ಥೆ, ನಗರ ಮೂಲಸೌಕರ್ಯ ಮತ್ತು ರಾಷ್ಟ್ರೀಯ ಭದ್ರತೆಯಂತಹ ವಿಷಯಗಳನ್ನ ಬಳಸ್ಕೊಳ್ಳೋಕೆ ಬಿಜೆಪಿ ಯತ್ನಿಸಬಹುದು. ಇನ್ನು ಕಾಂಗ್ರೆಸ್ ಎದುರಾಳಿಯಾಗಿ ನಿಲ್ಲಬಹುದಾದ ಸಾಧ್ಯತೆ ಬಗ್ಗೆ ನೋಡೋದಾದ್ರೆ ಸದ್ಯಕ್ಕದು ದೆಹಲಿಯಲ್ಲಿ ಬಲವಿರದ ಪಕ್ಷ. ತನ್ನ ಸಾಂಪ್ರದಾಯಿಕ ಮತದಾರರ ನೆಲೆಯನ್ನ, ಅದರಲ್ಲೂ ಅಲ್ಪಸಂಖ್ಯಾತರು ಮತ್ತು ಕಡಿಮೆ ಆದಾಯದ ಗುಂಪುಗಳಲ್ಲಿನ ಮತಗಳನ್ನ ಕ್ರೋಢೀಕರಿಸುವಲ್ಲಿ ಯಶಸ್ವಿ ಆದ್ರೆ ಅದು ಎಎಪಿಯ ಮತಗಳನ್ನ ಕಸಿಬಹುದು. ಆದ್ರೆ ಅದರಿಂದಾಗಿ ಬಿಜೆಪಿಗೆ ಪರೋಕ್ಷವಾಗಿ ಲಾಭ ಆಗತ್ತೆ ಅನ್ನೋದು ಕೂಡ ನಿಜ. ಅದೇನೇ ಇದ್ರೂ ದೆಹಲಿಯಲ್ಲಿ ಕಾಂಗ್ರೆಸ್ ಸಂಘಟನಾತ್ಮಕವಾಗಿ ದುರ್ಬಲವಾಗಿದೆ. ಈ ಕಡಿಮೆ ಅವಧಿಯಲ್ಲಿ ಅದು ಮೈಯನ್ನ ಕೊಡವುಕೊಂಡು ಎದ್ನಿಲ್ಲೋದು ಬಹಳ ಕಷ್ಟ. ಇನ್ನು ಸಂದೀಪ್ ದೀಕ್ಷಿತ್ ನವದೆಹಲಿ ಕ್ಷೇತ್ರದಲ್ಲಿ ಕೇಜ್ರಿವಾಲ್ ಅವರಿಗೆ ಕಠಿಣ ಹೋರಾಟ ನೀಡೋದು ಸಾಧ್ಯನಾ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ನಗರ ಸಮಸ್ಯೆಗಳನ್ನ ಪರಿಣಾಮಕಾರಿಯಾಗಿ ಪರಿಹರಿಸುವ ಎಎಪಿ ಸಾಮರ್ಥ್ಯ ನಿರ್ಣಾಯಕ ಅಂಶ ಆಗಿರಲಿದೆ. ಸಾರ್ವಜನಿಕ ಸಾರಿಗೆಯ ಸುಧಾರಣೆ ಮತ್ತು ಕೈಗೆಟುಕುವ ವಸತಿ ಸೌಲಭ್ಯದಲ್ಲಿನ ಅದರ ಸಾಧನೆ ದೊಡ್ಡ ಮಟ್ಟದಲ್ಲಿ ಮತದಾರರನ್ನ ಆಕರ್ಷಣೆ ಮಾಡಬಹುದು.
ಮತ್ತೆ ಆಯ್ಕೆಯಾದರೆ ಹೆಚ್ಚು ಕಲುಷಿತಗೊಂಡಿರುವ ಯಮುನಾ ನದಿಯನ್ನ ಸ್ವಚ್ಛಗೊಳಿಸುವತ್ತ ಗಮನ ಹರಿಸುವ ಯೋಜನೆ ಹೊಂದಿರುವುದಾಗಿಯೂ ಎಎಪಿ ಪ್ರಕಟ ಮಾಡಿದೆ. ಈ ನಡುವೆ ವಾಯುಮಾಲಿನ್ಯ ನಿಭಾಯಿಸುವಲ್ಲಿನ ಕ್ರಮಗಳ ಬಗ್ಗೆ ಕೇಜ್ರಿವಾಲ್ ಮೇಲೆ ವೈಯಕ್ತಿಕ ದಾಳಿ ನಡೆಸೋದ್ರಲ್ಲಿ ಬಿಜೆಪಿ ಹೆಚ್ಚು ನಿರತವಾಗಿದೆ. ಎಎಪಿಯ ಕಲ್ಯಾಣ ನೀತಿಗಳನ್ನ ಅದರ ಟೀಕಾಕಾರರು ಉಚಿತ ಅಂತ ಬ್ರಾಂಡ್ ಮಾಡ್ತಾರೆ, ಅವು ಇನ್ನೂ ಜನಪ್ರಿಯವಾಗಿವೆ. ಸಬ್ಸಿಡಿ ವಿದ್ಯುತ್ ಮತ್ತು ನೀರಿನ ಸುಂಕಗಳು, ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ ಮತ್ತು ಆರೋಗ್ಯ ಸೌಲಭ್ಯಗಳ ವಿಸ್ತರಣೆ ಅನೇಕರ ಜೀವನದ ಗುಣಮಟ್ಟವನ್ನ ನೇರವಾಗಿ ಸುಧಾರಿಸಿದೆ. ಈ ನೀತಿಗಳ ಬಗ್ಗೆ ಜನರಿಗೆ ಮತ್ತಷ್ಟು ಮನವರಿಕೆ ಮಾಡಿಕೊಡುವುದು ಕೂಡ ಎಎಪಿ ಪಾಲಿಗೆ ನಿರ್ಣಾಯಕ ಆಗಿರಲಿದೆ. ಬಿಜೆಪಿಯ ಧ್ರುವೀಕರಣ ರಾಜಕಾರಣದ ಎದುರು ಕೋಮು ಸಾಮರಸ್ಯ ಕಾಪಾಡಿಕೊಳ್ಳುವ ಮತ್ತು ಎಲ್ಲರನ್ನೂ ಒಳಗೊಂಡ ಆಡಳಿತದ ಮೇಲೆ ಕೇಂದ್ರೀಕರಿಸುವ ಎಎಪಿಯ ವಿಧಾನ ಫಲ ನೀಡಲೂಬಹುದು. ದೆಹಲಿಯ ವೈವಿಧ್ಯಮಯ ಜನಸಂಖ್ಯೆ ಒಡೆಯುವ ತಂತ್ರಕ್ಕೆ ಮಣಿಯಲಾರದು ಅಂತಾನೆ ಹೇಳಲಾಗತ್ತೆ. ಏಕತೆ ಮತ್ತು ಸ್ಥಳೀಯ ಅಭಿವೃದ್ಧಿಗೆ ಒತ್ತು ನೀಡುವ ಅಭಿಯಾನಗಳಿಗೆ ಜನ ಸಕಾರಾತ್ಮಕವಾಗಿ ಪ್ರತಿಕ್ರಿಯಿಸ್ತಾರೆ ಅಂತಾನೆ ವಿಶ್ಲೇಷಕರು ಹೇಳ್ತಾರೆ. ಸ್ಥಳೀಯ ಸಮಸ್ಯೆಗಳನ್ನ ಪರಿಣಾಮಕಾರಿಯಾಗಿ ಪರಿಹರಿಸೋಕೆ ಎಎಪಿನೇ ಏಕೈಕ ವಿಶ್ವಾಸಾರ್ಹ ಆಯ್ಕೆ ಅಂತಾನೂ ಅನೇಕ ಮತದಾರರು ನೋಡಬಹುದು ಅನ್ನೋ ವಿಶ್ಲೇಷಣೆಗಳು ಇವೆ. ಆಮ್ ಆದ್ಮಿ ಪಾರ್ಟಿ ಮೇಲುಗೈ ಸಾಧಿಸಿರುವಂತೆ ತೋರ್ತಾ ಇದೆಯಾದ್ರೂ ಕೂಡ ಮುಂಬರುವ ಚುನಾವಣೆಯ ಫಲಿತಾಂಶ ಅಷ್ಟು ಸುಲಭವಾಗಿ ಊಹೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಬಿಜೆಪಿಯ ಆಕ್ರಮಣಕಾರಿ ಪ್ರಚಾರ ಮತ್ತು ಆಡಳಿತ ವೈಫಲ್ಯದ ಅದರದ್ದೇ ಆದ ನಿರೂಪಣೆಗಳು ಎಎಪಿ ಗೆಲುವಿನ ಅಂತರವನ್ನ ಕಡಿಮೆ ಮಾಡಲೂಬಹುದು. ಅದೇ ರೀತಿ ಕಾಂಗ್ರೆಸ್ ತನ್ನ ಛಿದ್ರಗೊಂಡ ಮತದಾರರ ನೆಲೆಯನ್ನ ಏಕೀಕರಿಸುವಲ್ಲಿ ಯಶಸ್ವಿಯಾದರೆ ಅದು ಕೂಡ ಚುನಾವಣೆಯ ಗತಿಯನ್ನ ಬದಲಾಯಿಸಬಹುದು. ಅಂತಿಮವಾಗಿ ದೆಹಲಿಯಂತಹ ರಾಜಕೀಯವಾಗಿ ಕ್ರಿಯಾಶೀಲ ನಗರದಲ್ಲಿ ಎಎಪಿ ತನ್ನ ಪ್ರಾಬಲ್ಯವನ್ನ ಕಾಯ್ದುಕೊಳ್ಳೋದಕ್ಕೆ ಈ ಚುನಾವಣೆ ಒಂದು ಅಗ್ನಿ ಪರೀಕ್ಷೆ. ಬಿಜೆಪಿ ಮತ್ತು ಕಾಂಗ್ರೆಸ್ ಒಡ್ಡುವ ಸವಾಲುಗಳನ್ನ ಎಎಪಿ ಯಶಸ್ವಿಯಾಗಿ ನಿಭಾಯಿಸಿದ್ರೆ ಅದು ಮತ್ತೊಮ್ಮೆ ದಿಲ್ಲಿಯನ್ನ ಗೆಲ್ಲಬಹುದು. ಆ ಮೂಲಕ ರಾಷ್ಟ್ರೀಯ ವೇದಿಕೆಯಲ್ಲೂ ಅದರ ಮಹತ್ವಾಕಾಂಕ್ಷೆಗಳಿಗೆ ಜಾಗ ತೆರೆದುಕೊಳ್ಳೋದಕ್ಕೆ ಸಾಧ್ಯ ಇದೆ. ಇದು ಈ ವಾರದ ಅವಲೋಕನ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡಬೇಕಾದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಈ ಕಾರ್ಯಕ್ರಮದ ಬಗ್ಗೆ ತಮ್ಮ ಅನಿಸಿಕೆ ಅಭಿಪ್ರಾಯಗಳಿದ್ರೆ ಕಮೆಂಟ್ ಮುಖಾಂತರ ತಿಳಿಸಿ. ನಮಸ್ಕಾರ.